ನಾನು ಇತ್ಲಾಗ ಬರದೆ ಸುಮಾರು ಸಮಯ ಆತ. ನಾಯಿಗೆ ಬಿಟ್ಟೊಡ್ದಾರೆ ಏನ? ಶಾಲಿನಿ ಅಕ್ಕ, ರಮೇಶ್ ಅಣ್ಣನೂ ಇಲ್ಲೇನು. ಆ ಹೊಪ್ಪಗಿಟ್ಟಿದ್ ಗಣಸು ಇಲ್ದಿದ್ರೇನೆ ಒಳ್ಳೇದು. ಒಂಥರ ಎಡ್ಬಿಡಂಗೆ ಅದು. ಮಖಕ್ಕೆ ಮಖ ಕೊಟ್ಟು ನೆಟ್ಟಗೆ ಮಾತಾಡಲ್ಲ. ಇಲ್ಲಿ ಮಾತಾಡ್ಸಿದ್ರೆ ಒಲ್ಲೆಲ್ಲೋ ನೋಡ್ಕೊ ಮಾತಾಡ್ತದೆ ಮಂಗಣಸು. ಈ ಹೆಂಗಸು ಅಡ್ಡಿಲ್ಲ ಒಂಚೂರು. ಶಾಲಿನಿ ಅಕ್ಕ, ಯಾರು ಕೂಗ್ ಹಾಕ್ತಾ ಇದ್ದಾರಲ್ಲ? ಭವ್ಯ ಬಂದದೆ ಏನು? ಅದಕ್ಕೊಂಚೂರು ರಾಗಿ ಸಂಡಿಗೆ ಮಾಡ್ತೀನಿ ಅಂದಿತ್ತ. ಇದು ನಮ್ಮನೆ ಬೆಳ್ಳಿ ರಾಗಿ ಸಂಡಿಗೆ ನಂಗೊಂದು ಸ್ವಲ್ಪ ಬೇಕು ಅಂದಿತ್ತು. ಅದಕ್ಕೆ ಆರ್ಡ್ರ್ ಕೊಡ್ತೀನಿ ಮರೇತಿ ಅಂದಿದ್ದೆ. ಎಷ್ಟು ಕೊಡೋದೆ ಏನು? ನಮ್ಮನೆ ಗಂಡಸಿಗೂ ಸಮ ಕೇಳಲ್ಲ. ನೋಡೋಣ, ಸದ್ಯಕ್ಕೊಂದು ಅರ್ಧ ಕೆ ಜಿ ತಗೋತೀನಿ, ಆಮೇಲೆ ನೋಡೋಣ. ಆ, ಈ ಕಲ್ಲು ಬಿದ್ದವು ಕೆಲಸ ಮುಗ್ದಾರ ಮುಗೀತದ. ಯಪ್ಪ, ಸಾಕಾಗಿ ಹೋಗ್ತದೆ. ಪಲ್ಯ ಒಂದು ಮಾಡಿಟ್ಕೊಂಡ್ರೆ ಈ ನಮ್ಮನೆ ಗಂಡ್ಸು ಬರೋ ಹೊತ್ತಿಗೆ ಅನ್ನ ಒಂದು ಮಾಡಿದ್ರೆ ಸಡ್ಗರಲ್ಲಿ ಆಗ್ತದೆ ಅಂತ ನೋಡೋದು. ಸಿಗಷ್ಟೊತ್ತಿಗೆ ಬರ್ತಾರೆ. ಬಂದೆ ಬಾಕಿ ಚಿಲ್ಕ ಯಾಕೋ ಲೂಸಾಗಿ ಚರಣ ಬಂತ ಹೇಳ್ಬೇಕು. ಓ ವಿಶಾಲಾಕ್ಷಿ, ನಾನೇ ಬರೋದಲ್ಲನ? ನಾನು ಅಲ್ಲೊಂಚೂರು ಸಾರು ಮಾಡ್ತಿದ್ದೆ ಮರೇತಿ, ಗಡಿ ಬಿಡಿಗೆ ಹಾಗೆ ಇಳಿಸ್ ಬಂದೆ. ಬಾರೆ, ಒಳಗೆ ಬಾರೆ. ಶಾಲಿನಿ ಅಕ್ಕ, ನಾನು ಈಗ ಕರ್ದು ಕರ್ದು ಹೋಗೋಳ್ಕಂಡ್ರಿ, ಸುಮಾರು ಹೊತ್ತಾತ್ ನಾ ಕರೀತ. ನೀವು ಯಾರು ಹಾ ಅನ್ಲ ಹ್ಞೂ ಅನ್ಲಲ್ಲ, ಮತ್ತಿಲ್ಲೇನ ಅಂತ ಹೊಲ್ಡಣ ಅನ್ಕೊಂಡಿದ್ದೆ. ಅಷ್ಟೊತ್ತಿಗೆ ನೀವು ಬಂದ್ರಿ. ಮಾರೇತಿ, ನೀ ಸುಮ್ಮನಿರು. ನಮ್ಮನೆ ಅಡುಗೆ ಮನೆ ಇಲ್ಲೇ ಇರೋದು. ಎರಡು ಸಲ ಶಾಲಿನಿ ಅಕ್ಕ ಅಂದೀಯ, ಅಷ್ಟರೊಳಗೆ ಬಂದೀನಿ. ಇನ್ಯಾವ ಥರ ಬರ್ಬೇಕೆ? ಇನ್ನೆಂತ ಎಂಥದ್ದು ಹೇಳ್ತಾರಲ್ಲ, ರಾಕೆಟ್ ಬಂದಂಗೆ ರಾಕೆಟ್ ಬಂದಂಗೆ ಬರ್ಬೇಕಾ? ಥೋ, ನಿಮ್ದೊಂದು ಸಮ್ ತಮಾಸೆ ಶಾಲಿನಿ ಅಕ್ಕ. ಅಲ್ಲ ಮರ್ರ, ನಾಯಿ ಇದ್ವಲ್ಲ, ಹಂಗಾಗಿ ಹೆದ್ರಿಕೆ, ಮತ್ತಿನ್ನೇನಲ್ಲ. ಅದು ನಮ್ಮನೆ ನಾಯಿ ಹೆಸ್ರಿಗಷ್ಟೇ ನಮ್ಮನೆದು ಅಂತ. ಅದು ಊರ ಮೇಲೆ ಇರತ್ತೆ ಕಣೆ. ಅದು ಎಲ್ಲಿ ಬಿತ್ಕೊಂಡು ಎಲ್ಲಿ ಎದ್ದು ಬರ್ತದೆ ಏನೋ. ಈಗ ಯಾವ ಊರ ಮೇಲೆ ಸುತ್ತಾ ಇದೆಯೇನೋ ಬಿಡ, ಅದ್ರ ಕತೆ ಬಿಡ. ಒಳಗೆ ಬಾರೆ ಪುಣ್ಯದ್ಗಿತ್ತೆ. ಇಲ್ರಿ ಶಾಲಿನಿ ಅಕ್ಕ, ಅದು ನಾನು ಇವತ್ತು ನಮ್ಮ ಮನೆಗೆ ಕೋರಟಕ್ಕೆ ಬರ್ತದೆ. ನಮ್ಮ ಅತ್ತೆ ಮಗಳದು ಮದುವೆ ಕಣ್ರಿ, ನಾ ಇದರಲ್ಲೇ ಮಾರ್ಚಲ್ಲೇ. ಹಂಗೆ ಕೋರಟಕ್ಕೆ ಕರೆದಿದ್ನಾ, ಕೋರಟಕ್ಕೆ ಬರ್ತಾ ಇದೆ. ಹಾಂ, ಹಂಗಾಗಿ ನಾನು ನಮ್ಮನೆ ಹುಡುಗ ಚಿಕನ್ ಅಂಗಡಿಗೆ ಹೋಗಿದ್ವಿ. ಚಿಕನ್ ತಗೋ ಬರ್ತಾ ಇದ್ವಿ. ಹಿಂಗೆ ಈ ದಾರಿ ಮೇಲೆ ಬಂದ್ವಾ. ಮತ್ತು ನಮ್ಮನೆ ಹುಡುಗನ ಕೈಯಲ್ಲಿ ಚಿಕನ್ ಕೊಟ್ಟು ಕಳಿಸ್ದೆ, ಹೋಗು ಮಗನ, ನಾನು ಇಲ್ಲೊಂಚೂರು ಶಾಲಿನಿ ಅತ್ತೆ ಕೈಯಲ್ಲಿ ಮಾತಾಡ್ಕೊ ಬರ್ತೀನಿ ಅಂತ ಬಂದೆ ಕಣ್ರಿ. ಓ ಹೌದಾ? ಎಂತ ಅರ್ಜೆಂಟಲ್ಲಿ ಬಂದಿಯಾ ಅಂದರೆ ಎಂಥದಾರು ಹೇಳ್ಬೇಕಿತ್ತ ಕೇಳ್ಬೇಕಿತ್ತ ಎಂತದೆ? ಮತ್ತೆಂತ ಅಲ್ರಿ, ಈಗ ಹುಡುಗರಿಗೆ ಬೇಸಿಗೆ ರಜೆ ಶುರುವಾಗ್ಯದ.
ಎಂಥದ ಪ್ರಾಜೆಕ್ಟ್ ವರ್ಕ್ ಅಂತ ಕೊಟ್ಟಾರಂತೆ. ಅದಕ್ಕೆ ಥರ್ಮಕೋಲು ಮತ್ತು ರೊಟ್ಟಿನ ಪಾಕ್ಸ್ ಬೇಕಂತೆ ಕಣ್ರಿ. ಲಕ್ಷ್ಮಕ್ಕ ಕೇಳಿದೆ, ಅವ್ರು ಇವತ್ತು ಪುಟಕ್ಕೆ ಬೇರೆ ಪರೀಕ್ಷೆನ, ಅವ್ರು ಗಡಿ ಬಿಡಿಲಿ ಇದ್ರು ಅದಕ್ಕೆ ಸರಿ ಮಾಡ್ಕೊಳ್ಸೋದು ಎಲ್ಲ ಇದರಲ್ಲಿ. ಆದ್ರೆ ಪಾಪ ಅಂದರು, ನಮ್ಮನೇಲಿ ಇಲ್ಲ ನೋಡು, ಸಾಲಿನಿ ಅಕ್ಕರ ಮನೆಗೆ ಮೊನ್ನೆ ಹೊಸ ಫ್ರಿಜ್ ಬಂದಿದೆ, ಅದರ ರೊಟ್ಟಿನ ಪಟ್ಟಣದೊಳಗಡೆನೆ ಬಂದಿರ್ತದೆ, ಅವ್ರ ಮನೇಲಿ ಇರ್ಬೋದು ನೋಡು, ಕೇಳಿ ನೋಡು, ಇಲ್ಲ ಗುಜ್ರಿಗೆ ಹಾಕ್ಲಾ ಅಂದ್ರೆ ಇರ್ತದೆ, ಕೇಳಿ ನೋಡು ಅಂತ ಅಂದ್ರ. ಹಂಗಂಗೆ ಮತ್ತೆ ನೀವೆಲ್ಲರೂ ಗುಜ್ರಿ ಗಿಜ್ರಿಗೆ ಹಾಕಿಕ್ಯಾರು ಅಂತ ಮತ್ತೆ ಪಕ್ಕನ್ ಬಂದೆ ಕಣ್ರಿ. ಓ ರೊಟ್ಟಿನ ಪಟ್ಟಣ ನಾನು ಅದನ್ನೊಂದು ತಗೊಂಡೋಗಿ ಅಂತ ಗುಜ್ರಿಗೆ ಹಾಕೋದು. ಅಲ್ಲೇ ಹಿಂದ್ಗಡೆ ಬಿಸಾಕಿ ನೋಡು, ಒಲೆ ಕಚ್ಚೋಣ ಅಂತ ಇಟ್ಕೊಂಡಿದ್ದೆ. ನಿನ್ನ ಪುಣ್ಯಕ್ಕೆ ನಾ ನಮ್ಮನೇಲಿ ಇವ್ರು ಎಲ್ಲ ಹೊರ್ದು ಹೊರ್ದು ಸಮ ಮಾಡಿ ಇಡ್ತೀನಿ, ಒಲೆ ಕಚ್ಚಕ್ಕಾಗ್ತದೆ ಅಂತ ಅಂದಿದ್ರು. ನಾನೇ ನೋಡೋಣ ತಡೀರಿ ಒಂದಿನ ಇರಲಿ ಅಂತ ಇಟ್ಟಿದ್ದೆ. ಬೈದಿದ್ರು, ಹಿಂಗೆ ಎಲ್ಲ ಸರ್ಕ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಆತವೆ ಬೇಡ ಅಂತ ಅಂದಿದ್ರು. ಆದರೆ ಇಟ್ಟಿದ್ದೆ. ನೋಡು ಅಲ್ಲೇ ಅದೇ ನೋಡು, ತಗೋ ಹೋಗು, ನಿಂಗೆ ಅದು ಎಳ್ಕೋಗಕ್ಕಾಗಲ್ಲ ಕಣೆ, ದೊಡ್ಡದು. ಇಲ್ಲ ಹುಡುಗರನ್ನು ಕರ್ಕೊಬ, ಎಲ್ಲ ತಗೋಗಿ. ಇಂಥವ್ರ ಮಕ್ಕಳೆಲ್ಲ ಅದ್ಲೇ ಅದೇ ಅದೇ ಬಿಳಿ ಇದಲ್ಲ ಅಲ್ಲೇ ಅದೇ ನೋಡಿ, ಎಲ್ಲವೂ ಅದರೊಳಗೆ ಅದಾವೆ. ಓ ಹೌದಾ, ಹಂಗಾರೆ ಸಾಮಾರ್ರ ನಾನೇನು ಮತ್ತೆ ಇವತ್ತು ಬರಲ್ಲ, ಇವತ್ತು ನಾಳೆನೋ ಆಗ್ತದೆ, ಇಲ್ಲೇನು ಅದು ಉಳಿದ್ರೆ ಮತ್ತೆ ಆಗಲ್ಲ. ನಾನು ಹಂಗಾರೆ ಸೋಮವಾರಕ್ಕೆ ಹಂಗೆ ಬರ್ತೀನಿ, ನೀವು ಒಲೆಗಿಲ್ಲೆ ಕಚ್ಚಕ್ಕೆ ಹೋಗಬೇಡಿ, ನಾನು ಹುಡುಗನ ಕರ್ಕೊ ಬರ್ತೀನಿ, ತಗೋ ಹೋತೀವತ್ತ. ಹ್ಞೂನೆ, ಎಲ್ಲಾರು ನಾವು ಮನೇಲಿಲ್ಲ ಅಂದ್ರೆ ಅಲ್ಲಿ ಹಿಂದ್ಗಡೆ ಇರ್ತದೆ ನೋಡ, ಆ ಒಲೆ ಸರದಲ್ಲಿ ಇರ್ತದೆ, ತಗೋ ಹೋಗಿರತ್ತ. ಹ್ಞೂ ಸರಿ. ಅಲ್ಲ ಏತ್ಲಾಗ ಬೆಂಗ್ಳೂರು ಗಿಂಗ್ಳೂರು ಹೊರಟ್ರೆ? ಇಲ್ಲಪ್ಪ, ಹೇಳಿದ್ ನಾನು ಈ ತೋಟದಲ್ಲೆಲ್ಲರೂ ತೋಟ ಗಿಟಕ್ಕೂ ಎಲ್ಲಾರು ಹೋದಾಗ ನೀನು ಬಂದರೆ ಅಂತ ಹೇಳಿದಷ್ಟೆ, ಬೆಂಗಳೂರಿಗೇನು ಹೋಗಲ್ಲ. ಅಲ್ರಿ ಸಾಲಿನಿ ಅಕ್ಕ, ನಿಮಗೆ ವಿಷಯ ಗೊತ್ತೇನಾ? ಹ್ಞೂ ಅಶ್ವಿನಿದ ಡೈವರ್ಸಿಗೆ ಬಂದಿತ್ತಂತಲ್ಲ, ಈಗ ಅದ್ರ ಗಂಡ ಮತ್ತೆ ಬಂದನಂತೆ, ಬಂದು ಭಾರಿ ಕರಿತಾ ಅದಾನಂತೆ, ಬಾ ಬಾ ಹೋಗೋಣ ಅಂತ. ಇದೀಗ ಬಿಲ್ಕುಲ್ ಒಪ್ಪಲ್ಲಂತೆ, ತಾಯಿದೇ ನೋಡುವಂತೆ, ಹೋಗು ಹೋಗು ಅಂತ. ಈ ಹುಡುಗಿ ಬಿಲ್ಕುಲ್ ಒಪ್ಪಲ್ಲಂತೆ. ಆಮೇಲೆ ನಾವೆಲ್ಲ ಅಂಥದ್ದೇನು ಅನ್ಕೊ ಸುಮ್ಮನಾಗಿದ್ವಿ. ಮೊನ್ನೆ ಕಮಲಕ್ಕಯ್ಯ ಸಿಕ್ದಾರೆ ಹೇಳ್ತಾರೆ, ದಿನಾ ಬೆಳಿಗ್ಗೆ ನೋಡಿ ಅತ್ಲಾಗ ಹೋತದಂತೆ. ಅತ್ಲಾಗಂದ್ರೆ ಈಗ ನಿಮ್ಮ ಪೂರ್ಣಿಮಕ್ಕರ ಮನೆ ಅದೆಯಲ್ಲ, ಅಲ್ಲಿ ಹೋಗಿ ಅಲ್ಲೆಲ್ಲ ಒಂದು ಸಣ್ಣ ದಾರಿ ಅದೆಯಂತ, ಅದ್ರ ಒಳಗಡೆ ಹೋಗಿ ಹೋತದಂತೆ. ಅಲ್ಲಿ ಯಾರೋ ಒಬ್ರದ ಮನೆ ಅದೆಯಂತೆ, ಅಲ್ಲಿ ಒಂದು ಹುಡುಗ ಅದಾನಂತೆ, ಅವನನ್ನು ಲವ್ ಮಾಡ್ತಾ ಇದೆ ಅಂತ ಹೇಳ್ತಾರೆ ಕಮಲಕ್ಕಯ್ಯ. ಅವ್ರ ಕಣ್ಣಾರೆ ನೋಡ್ಯಾರಂತ ಅತ್ಲಾಗ ಹೋಗೋದು. ದಿನಾ ಬೆಳಿಗ್ಗೆ ಹೋತದಂತೆ, ಸಂಜೆ ಕತ್ಲಿಗೆ ಬರ್ತದಂತೆ. ಇಲ್ಲೇನು ತಾಯಿದು ಬಬ್ಬೆ ಅಂದರೆ ಬಬ್ಬೆ ಅಂತೆ ಕಣ್ರಿ. ನಾನು ಮೊನ್ನೆ ಹೇಳಿದ್ರ ನಾ ಹೌದಾ ಇಲ್ಲ ನೋಡ್ಕೊ ಬರೋಣ ಅಂತ ನಿನ್ನೆ ಹೋಗಿದ್ದೆ. ನಿನ್ನೆ ನಾ ಹೋದಾಗಲೂ ಇರಲ್ಲ ಅದು, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಹೋಗಿದ್ದೆ. ಅದು ಇರಲ್ಲ, ನಾ ತೋಟಕ್ಕೆ ಹೋಗಿ ಹಾಗೆ ಹೋಗಿದ್ದೆ. ಇದೇನು ತಾಯಿ ಏನು ಅಳೋದು ಕರೆಯೋದು ಮಾಡ್ತಿತ್ತು ಒಳಗಡೆಯಿಂದ. ನಾನು ಪದ್ಮ ಅಂತ ಕರೆಯೋಕ್ಕೂ ಎಲ್ಲ ಕುಸಾರಗಲೆ ಕಣ್ಣೊರ್ಸ್ಕೊ ಬಂತು. ಎಂಥದೇ ಅತ್ತಂಗೆ ಕೇಳಿಸ್ತಿತ್ತು, ಕಣ್ಣೆಲ್ಲ ಕೆಂಪಾಗ್ಯಾವೆ ಅಂದೆ. ಇಲ್ಲಪ್ಪ, ಹಿಂದ್ಗಡೆ ಬತ್ಲಲ್ಲಿ ಬೆಂಕಿ ಹಾಕ್ತಾ ಇದ್ನ, ಹಾಗಾಗಿ ಒಂಥರ ಬೆಂಕಿನೇ ಹೊತ್ತುತ್ತಿರ್ಲ, ಊದಿ ಊದಿ ಕಣ್ಣೆಲ್ಲ ಒಂಥರ ಕೆಂಪು ಬಂದಿದೆ, ಒಳ್ಳಪ್ಪ ಅಳಕೆ ಅಂತ ಆಗ್ಯದೆ ಅಂತ. ಅದು ಬಿಟ್ಕೊಡಲ್ಲ, ಅದು ಮಗಳು ಸುದ್ದಿ ಎಲ್ಲ ನನ್ನ ಹತ್ರ ಅಂತೂ ಬಿಟ್ಟೆ ಕೊಡಲ್ಲ ಕಣ್ರಿ. ಹಂಗಂತ ನಾ ಸುಮ್ಮನೆ ಎಲ್ಲ ಹಿಂಗೆ ಮಾತಾಡಿದೆ, ಚಂದ್ರಣ್ಣ ಎತ್ಲಾಗ ಹೋಗ್ಯಾರ ಅಂತ ಎಲ್ಲ ಅಂದೆ, ಅವ್ರ ಪ್ಯಾಟಿಗೆ ಹೋಗ್ಯಾರ ಹಂಗೆ ಹಿಂಗೆ ಅಂತ. ಆಮೇಲೆ ಅಶ್ವಿನಿಯಲ್ಲಿ ಕೇಳಿದೆ, ಅಶ್ವಿನಿ ಮನೇಲೇ ಅದೇ ಅಂತ ಕಣ್ರಿ. ಈಗ ಈಗ ಸರಿ ರೀತಿಲಿ ಅಂತ ಕರ್ ಹೋಗೋದಾದ್ರೆ ಹೇಳ್ತಿತ್ತು ತಾಯಿ, ತಾಯಿಗೂ ಗೊತ್ತಾಗಿದೆ ಇದು ಹೇಳಂಗಿಲ್ಲ ಬಿಡಂಗಿಲ್ಲ. ನಾನು ಸುಮ್ಮನೆ ಇರ್ಬೇಕ ಬೇಡ, ಕರೀರಿ ಒಂಚೂ ಅಶ್ವಿನಿನ, ಕರಿಯ ಮಾರೈತಿ ಒಂಚು ಮಾತಾಡ್ಸ್ಕೊತೀನಿ, ಹುಡುಗಿನ ಮುಖ ನೋಡ್ದೇನೆ ಸುಮಾರು ಟೈಮ್ ಆಗೈತೆ ಕರಿಯ. ಅದಿಲ್ಲ, ಅದು ಬರಲ್ಲ, ತಲೆನೋವಂತ ಮಲಗಿದೆ, ಈಗ ಕರಿಯಕ್ಕೆ ಹೋದರೆ ನಂಗೆ ಬೈತದೆ ಹಾಗೆ ಹಿಂಗೆ ಅಂತ. ನಾನು ಹಂಗೆ ಸರಿ ಮಾರೈತಿ, ನನಗೇನು ಕೆಲಸ ಇಲ್ಲ, ಈಗ ಹುಡುಗರಿಗೂ ಪರೀಕ್ಷೆ ಮುರ್ತು ಮುಗ್ದದೆ, ಅವಕ್ಕೂ ರಜಾ ಮನೇಲೇ ಅದಾವೆ, ಸರಿ ಹಂಗಾರೆ ನಾ ಕೂತೆ ಬಿಡ್ತೀನಿ ಅದು ಹೇಳಲಿ ಅಂದೆ. ಸುಮಾರು ಹೊತ್ತು ಒಂದು ಕಾಲು ಗಂಟೆ ಕೂತೆ. ಇದೇನು ಒಳಗಡೆ ಹಂಗಾರೆ ಸರಿ ನೀ ಕೂತ್ಕ ನಂಗೆ ಕೆಲಸ ಆಗಲ್ಲ ಅಂತ ಒಳಗಡೆ ಹೋತು ಕೆಲಸ ಮಾಡ್ತು ಕೂತ. ಹಂಗೆ ಬಂತು ಮತ್ತೆ, ಇಲ್ಲ ಮರೇತಿ ಅದಕ್ಕೆ ನಿದ್ರೆ ಬಂದರೆ ಹಾಗೆ ಅದು ಹೇಳಲ್ಲ, ಎಷ್ಟು ಗಂಟೆ ಅಂತ ಕೂರ್ತೀಯ, ನಾನೇ ನಿಂಗೆ ನಾಳೆ ನಾಡ್ದು ನಂಗೆ ನಿಮ್ಮ ಮನೆಗೆ ಕರ್ಕೊಬತ್ತೀನಿ ಅಂತ ಕಣ್ರಿ. ಹಂಗಾಗಿ ನನಗೆ ಕಾಯ ಮಾತು, ಅಶ್ವಿನಿ ಮನೇಲಿರಲ್ಲ. ಆಮೇಲೆ ಅದ್ರದ್ದೊಂದು ಮೆಟ್ಟು ಪ್ರತಿದಿನ ಹಾಕೋಗೋದೊಂದು ಮೆಟ್ಟು ಗೊತ್ತು ನಂಗೆ, ಅದೊಂಥರ ಕರೇದು ಪಟ್ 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 ಪಟ್ಟೆ ಮೆಟ್ಟದ, ಅದು ಹೊರಗಡೆ ಇರ್ತದೆ, ಅದು ಮನೇಲಿದ್ರೆ ಅದು ಇರಲ್ಲ, ಅಲ್ಲಿ ಖಾತ್ರಿ ಆಯ್ತು ಅದು ಹೋಗಿದೆ ಅಂತ. ಆಮೇಲೆ ನಾನು ಸೀದಾ ಮನೆಗೆ ಹೋದೆ, ನನ್ನ ಪಾಡಿಗೆ ನಾನು ಕೆಲಸ ಹಾಕೊಳಕ್ಕೆ ಶುರು ಮಾಡಿದೆ. ಸಂಜೆ ಹೊತ್ತಿಗೆ ಕಮಲಕಾಯರ ಮನೆಗೆ ಒಂಚೂರು ಹೋಗ್ಬರೋಣ ಅಂತ ಹೋಗ್ತೀನಿ. ಇದು ದಾರಿಲಿ ಬತ್ತಾದಿಯಪ್ಪ ಬರ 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 ಅಂತದ ಬ್ಯಾಗ್, ದೊಡ್ಡ ಬ್ಯಾಗ್ ಬೇರೆ ಇತ್ತು, ಬ್ಯಾಗ್ ಹಾಕೊಂಡ ಬತ್ತಾದೆ ಕಾಲೇಜ್ ಬ್ಯಾಗ್. ನಾನು ನೋಡ್ತು, ಅಲ್ಲೇ ನೋಡಿದೆ, ನೋಡಿದ್ರು ನೋಡ್ದಿಲ್ದಾರ ಹಾಗೆ ಹೋತು. ನಾನೇ ಕರೆದೆ, ಅಶ್ವಿನಿ ಅಂದೆ, ಆ ಅಂತ ಬಂತು. ಎಂತದ್ರಿ ವಿಶಾಲಾಕ್ಷಕ್ಕ ಅಂತು. ಎಂತಿಲ್ಲ ಮಾರೇತಿ, ಎತ್ಲಾಗ ಹೋಗಿದ್ದೆ, ಕಣ್ಣಿಗೆ ಕಾಣಲ್ಲಲ್ಲೇ ಅಂದೆ. ಇಲ್ಲ ನಂಗೆ ಇಲ್ಲೊಂಚೂರು ಕೆಲಸ ಇತ್ತು, ಇಲ್ಲೆಲ್ಲ ಹೋಗಿದ್ದೆ ಅಂತ. ಎತ್ಲ ಎಷ್ಟೊತ್ತಿಗೆ ಹೋಗಿದ್ದೆ ಅಂದೆ. ನಾ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿದ್ದೆ ಅಂತ. ಮತ್ತು ನಿಮ್ಮ ಮನೆಗೆ ಹೋಗಿದ್ದೆ, ನಿಮ್ಮ ಅಮ್ಮ ಮಲಗಿನಿ ಮಲಗಿದ್ ನನ್ನ ಮಗಳು ತಲೆನೋವು ಅಂದ್ಬಿಟ್ಟು ಅಂತ ಅಂದೆ. ಇಲ್ಲಪ್ಪ ಎಂಥದ ಏನೋ ಅದು ಎಂಥ ಜ್ಞಾನ ಮಾಡ್ತಿತ್ತ ಏನೋ ಅನ್ಕೋತ ಇದು ಜಾಸ್ತಿ ಮಾತಾಡಲ್ಲ ಹೋತು. ನಾ ಕೇಳಿದೆ ಎತ್ಲಾಗ ಹೋಗಿದ್ದೆ ಅಂದರೆ ಅಂತ ಹೇಳಲ್ಲ, ಅಲ್ಲಿ ಎಂಥ ಕೆಲ್ಸಕ್ಕೆ ಹೋಗಿದ್ದೆ, ಅಂಥದ್ದು ಕೆಲ್ಸ ಇತ್ತು ಅನ್ಕೋತ ಅನ್ಕೋತ ಹೋತು. ಮಲ್ಲಿ ಯಾರನ್ನ ಲವ್ ಮಾಡ್ತಾ ಅದೀಯ ಅಂತ ಕಣ್ರಿ. ನಾ ಹೇಳೋದಾರೆ ಹಂಗೇನಾರಿದ್ರೆ ಅತ್ಲಾಗ ಹೇಳ್ಬೇಕು ನೇರ ನೇರ. ಇದ್ರಾಗ ಅದ್ರ ಗಂಡ ಆ ನಾಡಿಂದ ಈ ನಾಡಿಗೆ ಅಷ್ಟೆಲ್ಲ ಖರ್ಚು ಮಾಡ್ಕೊಂಡು ಪಾಪ ಬರೋದ, ಅವನಿಗೆ ದುಡ್ಡು ಬಸ್ ಚಾರ್ಜಿಗೆ ಪಾಪ ಕಷ್ಟ ಅಲ್ಲನ್ರಿ. ಬಸ್ ಚಾರ್ಜ್ ಕೊಟ್ಕೊಂಡು ಸುಸ್ತಲ್ಲಿ ಬಂದುಕೊಂಡು ಇದ್ರನ್ನ ಬೇಡ್ಕೊಂಡು ಕಾಟ್ಕೊ ಕೂರ ಬದ್ಲ ಒಂದೇ ಸಲ ಇಲ್ಲ ಆಗಲ್ಲ ನಾ ಬರೋದೇ ಇಲ್ಲ, ನಂಗೆ ಹಂಗೊಬ್ಬ ಒಂದು ಮನ್ ಮುನ್ಸದೆ ಅಂತ ಅಂದರೆ ಅತ್ಲಾಗ ರಗ್ಲಿರಲ್ಲ ಅಲ್ಲನ್ರಿ. ನಾ ಹೇಳೋದಾರ ಅದೇ ಕಮಲಕಾಯಿ, ನಾನು ಅದೇ ಮಾತಾಡೋದು.
ರೊಟ್ಟಿನ ಬಾಕ್ಸ್ ಬೇಕು ಅಂತ ಬಂದಿದ್ದಲ್ಲ ನೀನು? ರೊಟ್ಟಿನ ಬಾಕ್ಸ್ ಅಲ್ಲೇ ಹಿಂದ್ಗಡೆ ಇರ್ತದೆ, ಇವತ್ತು ತಗೋಕೆ ನಿಂಗೆ ಆಗಲ್ಲ, ಒಬ್ಳಿಗೆ ಆಗಲ್ಲ ಅಲ್ಲ. ಆದ್ರೆ ಆತದೇನೋ ಇಷ್ಟೆಲ್ಲ ಊರು ಕಾನೂನು ಮಾಡೋಳ, ಆದ್ರೆ ಆಗ್ಬೋದು ನೋಡು. ತಗೋಗೋದಾರೆ ಎಳ್ಕೊ ತಗೋಗು, ನಂಗಾಗಲ್ಲ ಮರೇತಿ, ರಟ್ಟೆ ಕೂಡ್ದು ಎಳಿಯೋಕೆ ಆಗಲ್ಲ. ಇಲ್ಲ ಅಂದರೆ ಮಧ್ಯಾಹ್ನದಷ್ಟೊತ್ತಿಗೆ ಬಾ, ನಮ್ಮ ಮನೇಲಿ ಇವ್ರು ಇರ್ತಾರೆ, ಎಳ್ಕೊಡ್ತಾರೆ, ತಗೋ ಹೋಗ. ನಿಂಗೆ ಆಗಲೇ ಇಲ್ಲ ಅಂದರೆ ನಿನ್ನ ಮಕ್ಳನ್ನ ಕರ್ಕೊಬಾ, ಇಲ್ಲ ನಿನ್ನ ಗಂಡನ ಕರ್ಕೊಬಾ, ತಗೋ ಹೋಗಿ ಆತಾ. ನಾವಿಲ್ಲ ಅಂದ್ರೂ ತಗೋ ಹೋಗಿರಿ, ಏನು ಅಡ್ಡಿಲ್ಲ. ನಾನು ನಮ್ಮ ಮನೇಲಿ ಇವ್ರಿಗೂ ಹೇಳಿರ್ತೀನಿ. ನಾಯಿದೇನು ತಲೆ ಕೆಡ್ಸ್ಕೊಬೇಡ, ನಾಯಿ ಏನದ ಊರ ಮೇಲೆ ಇರ್ತದೆ, ಅದೇನು ಯಾವಾಗ ಬರ್ತದೆ ಇಲ್ಲ ಗೊತ್ತಿಲ್ಲ, ಅದೇನು ಬರಲ್ಲ. ಅದು ಈ ನಾಯಿ ಇದ್ರೆ ಅದೇನು ಮಾಡೋಕ್ಕೆ ಹೋಗಲ್ಲ, ಅದೇ ನಿಮ್ಮ ಮನೇಲೂ ಎಲ್ಲ ನಿಮ್ಮ ಮನೇನೂ ಎಲ್ಲ ನೋಡಿರ್ತದೆ, ನಿಮ್ಮ ಮನೆಗೂ ಎಲ್ಲ ಬಂದು ತಿನ್ಕೊ ಹೋಗಿದ್ರು ಹೋಗಿರ್ತದೆ ಅದು ಅಂಥದ್ದೇ ನಾಯಿ. ಏನು ಕೊಚ್ಚಿಗಿಚ್ಚಲ್ಲ, ತಗೋ ಹೋಗತ್ತಾ. ಹ್ಞೂ ರೀ, ಅದು ತಗೋಗೋದು ಹಂಗಿರಲಿ. ನಾನು ಹೇಳಿದ್ರ ಬಗ್ಗೆ ಅಂಥದ್ದು ಹಾಂ ಅನ್ಲ ಹ್ಞೂ ಅನ್ಲ. ನಿಂಗೆ ಹೇಳ ಬದಲು ಯಾವ್ದಾರು ಕಲ್ಲಿಗೆ ದಿನಾ ಕುತ್ಕೊ ಪಾಠ ಹೇಳಿದ್ರೆ ಅವಾರು ಬುದ್ಧಿ ಕಲಿತು ಹೇಳ್ದಂಗೆ ಕೇಳ್ತವೆ. ನೀನು ಅಷ್ಟು ಬಂಡು ಬಿದ್ದು ಹೋಗಿಯ, ನಿನ್ನ ಜೀವನದಲ್ಲೇ ಎಂತ ಎಲ್ಲ ಆತ ಇದೆ ಅಂತ ಮೊದಲು ನೀನು ನೋಡ್ಕ. ನಿನ್ನ ತಟ್ಟೆಯಲ್ಲಿ ಹೇಗಣ ಬಿಟ್ಕೊಂಡ ಬೇರೆಯವ್ರ ಇದರಲ್ಲಿ ನೊಣ ಹುಡ್ಕಕ್ಕೆ ಹೋಗ್ಬೇಡ ಆತ. ಯಾರ್ಯಾರ ಜೀವನ ಹೆಂಗೆ ಹೆಂಗಿರ್ತದೆ ಅವ್ರವರಿಗೆ ಗೊತ್ತು. ಕಂಡರ್ ಹೆತ್ತ ಹೆಣ್ಮಕ್ಳ ಬಗ್ಗೆ ಸಗೂರವಾಗಿ ಮಾತಾಡೋಕ್ಕೆ ಎಲ್ಲರಿಗೂ ಆಗ್ತದೆ. ಈಗ ನಿಂಗೂ ಎಲ್ಲ ಹೇಳ್ತಾರೆ, ನಿಂಗೇನು ಸ್ವಲ್ಪ ಹೇಳ್ಯಾರ ಅನ್ಕೊಂಡಿಯಾ? ಎಷ್ಟೆಲ್ಲ ಮಾತಾಡ್ಯಾರ ನಿನ್ನ ಬಗ್ಗೆ, ನಿನ್ನ ಗಂಡ ಕುಡ್ಕು ಊರ ಮೇಲೆ ತಿರುಗ್ತಿರ್ತಾನೆ ಅಂತ ಎಂತೆಲ್ಲ ಹೇಳ್ಯಾರ. ಹಾಂ, ಹಂಗಾರೆ ಈಗ ನಿನ್ನ ಸುದ್ದಿನ ಹಾಗೆ ಹೇಳಿದ್ರೆ ನೀನು ಹೊಲ್ಸು ಮಾತಾಡ್ತೀಯ, ನಿನ್ನ ಬಾಯಿ ಸರಿ ಇಲ್ಲ ಅಂದರೆ ನಾನು ಹೊಲ್ಸು ಮಾತಾಡಿ ನನ್ನ ಬಾಯಿ ಹಾಳು ಮಾಡ್ಕೊಳಲ್ಲ ಮರೇತಿ. ಏನಾರು ಮಾಡ್ಕೊಳ್ಳಿ. ಆ ಊರು ಸತ್ತವಳು ಆ ಕಂಬ್ಳಕಾಯಿ ಅದೇನಂತ ಬಂದು ನಮ್ಮೂರಿಗೆ ಒಂದು ಹಾಳು ಬಿದ್ದಾಳೋ ಏನೋ ನೋಡು, ನಂಗೆ ಗೊತ್ತಿಲ್ಲ. ಆ ಪೂರ್ಣಿಮನೂ ಅದೇ ಹೇಳ್ತಿರ್ತದೆ, ಆ ಅರ್ಧ ಊರು ಹಾಳು ಮಾಡ್ತದೆ ಆ ಕಂಬ್ಳಕಾಯ ಅಂತ. ಅದೇನಾರು ಮಾಡ್ಕೊ ಸತ್ಕೊಳ್ಳಿ. ಹುಡುಗಿಗೆ ಎಂಥದ್ದು ಓದಕ್ಕೆ ಬೇಕಾ ಪ್ರಾಜೆಕ್ಟ್ ವರ್ಕಿಗೆ ಅಂದೆಲ್ಲ ತಗೋ ಹೋಗೋ ಅಷ್ಟೇ. ನಂಗೆ ಒಂಚೂರು ಒಳಗಡೆ ಕೆಲಸ ಇದೆ, ನಮ್ಮ ಮನೆಗೆ ಗಂಡ್ಸು ಈಗ ಉಣ್ಣಕ್ಕೆ ಬರ್ತದೆ, ಮತ್ತು ಅಡುಗೆ ಆಗಲ್ಲ ಅಂದ್ರೆ ಅದಕ್ಕೊಂದು ಬದಿ ಕೂಗ್ತದೆ, ಬೈಸ್ಕೋಬೇಕು ನಾನು. ನಿಂಗೆ ಮಾಡೋಕ್ಕೆ ಬೇರೆ ಉದ್ಯೋಗ ಇಲ್ಲ ಅಂದ್ರೆ ನಂಗೆ ಮನೆ ಬೇಕಾದಷ್ಟು ಕೆಲಸ ಅದಾವೆ ಮರೇತಿ. ಈಗ ಒಳಗೆ ಬಂದು ಒಂದು ಲೋಟ ಕಾಫಿ ಕುಡ್ಕೊ ಹೋಗೋ ಅನ್ನೋಣ ಅಂದ್ಕೊಂಡೆ, ಮತ್ತು ನೀನು ಯಾರೋ ಇದಕ್ಕೆ ಬರ್ತಾರೆ ಕೋರೋಟಕ್ಕೆ ಬರ್ತಾರೆ ಅಂದ್ಯಲ್ಲ, ಹೋಗ ಹುಡುಗನ ಕೈಯಲ್ಲಿ ಚಿಕನ್ ಬೇರೆ ಕೊಟ್ಟು ಕಳಿಸೀನಿ ಅಂತೀಯ. ಈಗ ನಮ್ಮೂರಲ್ಲಿ ಊರು ತುಂಬ ನಾಯಿ ಆಗ್ಯಾವೆ, ಹಿಡ್ದು ಗಿಡ್ದವು, ಹೋಗಿ ಅದನ್ನು ನೋಡ್ಬೇಕು ಅನ್ನೋದಿಲ್ಲ. ನಿಂಗಿಲ್ಲಿ ಬೇರೆಯವ್ರ ಮನೇಲಿ ಅದಾಗ್ಯದೆ ಇದಾಗ್ಯದೆ ಅನ್ನೋದೇ ಹೆಚ್ಚಾಗ್ತದೆ. ಏನಾರು ಮಾಡ್ಕೊ ಸಾಯಿ, ನಾ ಬರ್ತೀನಿ. ಅಲ್ಲ ಇರ್ತದೆ, ಬಂತಾಗ ಹೋಗದಾ. ಇಷ್ಟರ ಮಟ್ಟಿಗೆ ಬಿಲಾಸ್ ಬಿಡಬಾರ್ದು ಮನಸ್ಸು. ಹೈ, ಈ ಥರ ಮಾತಾಡೋದ ಹೋಗೇ ಬಿಡ್ತು ಹೆಂಗಸು. ಇದಕ್ಕೆಲ್ಲ ಗೊತ್ತು, ಇಲ್ಲಿ ಏನಾರು ಒಂದು ಮಾತಾಡಿದ್ರೆ ನಾ ಬಾಯಿ ಬಿಡಿಸ್ತೀನಿ ಅಂತ ಗೊತ್ತಲ್ಲ, ಹಂಗೆ ಕಳ್ಳು ತಪ್ಸ್ಕೊ ಹೋಗ್ತಾ ಇದೆ. ಮುಚ್ಚಿಡಿ, ಎಷ್ಟು ಗುಟ್ಟು ಮಾಡೋಕ್ಕಾಗ್ತದೆ. ನಿಮ್ಮವ್ ನಾಟಕ ನಂಗೇನು ಗೊತ್ತಿಲ್ಲ ಅಂತನಾ? ನೀವೆಲ್ಲ ಒಂದೇ ಪಾರ್ಟಿ ಅಲ್ಲ ಎಷ್ಟೇ ಆದರೂ.